ಸಾಲಗಾರರ ಕಾಟಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಶರಣಾದ ಕೂಲಿ ಕಾರ್ಮಿಕ. ದಿಗ್ಗೇವಾಡಿ ಗ್ರಾಮದ ಅಪ್ಪಾಸಾಬ್ ಕಂಬಾರ್ ಆತ್ಮಹತ್ಯೆಗೆ ಶರಣು. ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ದಿಗ್ಗೇವಾಡಿ ಗ್ರಾಮದಲ್ಲಿ ನಡೆದ ಘಟನೆ. ಆತ್ಮಹತ್ಯೆಗೂ ಮುನ್ನ ಸೆಲ್ಫಿ ವಿಡಿಯೋ ಮಾಡಿಟ್ಟು ನೇಣಿಗೆ ಶರಣು. ರೇಖಾ ಸಂಗಾರ್ ಹಾಗೂ ಭೀಮು ವಾಳ್ಕೆ ಹೆಸರು ಹೇಳಿ ಸೆಲ್ಫಿ ವಿಡಿಯೋ. ಇಬ್ಬರಿಂದ ಅಂದಾಜು 50,000 ಸಾಲ ಪಡೆದಿದ್ದ ಅಪ್ಪಾಸಾಬ್. 50,000ಕ್ಕೆ ಪ್ರತಿಯಾಗಿ ಲಕ್ಷಾಂತರ ರೂಪಾಯಿ ಬಡ್ಡಿ ಕೊಟ್ಟಿದ್ದ ಅಪ್ಪಸಾಬ್. ಬಡ್ಡಿ ಹಣ ಕೊಟ್ಟರೂ ಇನ್ನೂ ಹಣ ನೀಡುವಂತೆ ಪೀಡಿಸುತ್ತಿದ್ದ ರೇಖಾ ಹಾಗೂ ಭೀಮು. ಖಾಸಗಿ ಕ್ರಷರ್ನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುತ್ತಿದ್ದ ಮೃತ ಅಪ್ಪಸಾಬ್ ನನ್ನ ಸಾವಿಗೆ ಇಬ್ಬರೇ ಕಾರಣ, ಬೇರೆ ಯಾರಿಗೂ ತೊಂದರೆ ನೀಡದಂತೆ ಮನವಿ ಮಾಡಿರುವ ಮೃತ ಅಪ್ಪಸಾಬ್. ಹೀಗೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇಂತಹ ಬಡ್ಡಿ ಪ್ರಕರಣಗಳು ಸಾಕಷ್ಟು ಬೆಳಕಿಗೆ ಬರುತ್ತಿದ್ದು, ಪೊಲೀಸರು ಮಾತ್ರ ಮೌನ. ಇದು ಅಲ್ಲದೆ ನಮ್ಮ ಬೆಳಗಾವಿ ಜಿಲ್ಲೆಯ ಹಾರುಗೇರಿ, ಸಂಕೇಶ್ವರ, ಮೂಡಲಗಿ, ಗೋಕಾಕ್, ಹುಕ್ಕೇರಿ ಇಂತಹ ಪಟ್ಟಣಗಳಲ್ಲಿ ಬಡ್ಡಿಕೋರ ಅಟ್ಟಹಾಸ ಮುಗಿಲು ಮುಟ್ಟುತ್ತಿದೆ. ಇಂಥವರನ್ನು ಮಟ್ಟ ಹಾಕಲು ಪೊಲೀಸ್ ಇಲಾಖೆ ಹಿಂದೇಟು ಹಾಕುತ್ತಿದೆ. ಕಾರಣ ಏನು ನೋಡೋಣ. ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆ ಬಡ್ಡಿಕೋರರ ಮೇಲೆ ಯಾವ ಕ್ರಮ ಕೈಗೊಳ್ಳುತ್ತಾರೆ ಕಾದು ನೋಡೋಣ. ಸ್ಥಳಕ್ಕೆ ರಾಯಬಾಗ್ ಪೊಲೀಸರ ಭೇಟಿ, ಪ್ರಕರಣ ದಾಖಲು. ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿರುವ ಪೊಲೀಸರು. ರಾಯಬಾಗ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಸಮಗಾರ ರೇಖಾ ಮತ್ತು ಭೀಮು ವಾಕೆ ಇವ್ರ ಹಣವನ್ನು ಕೊಟ್ಟಿರ್ತೇನೆ. ಆದ್ರೂ ಕಿರಿಕಿರಿ ಮಾಡ್ಲತ್ತಾರ. ಅದಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡೀನಿ. ಕ್ರಿಶ್ಚಿಯನ್ ಅವ್ರಿಗೆ ಏನೂ ಸಂಬಂಧ ಇಲ್ಲ. ನಂಗೆ ಜಾಗ ಸಿಗ್ಲಾರ್ದಕ್ಕೆ ಇಲ್ಲೇ ಮಾಡ್ಕೊಂಡೇನಿ. ಅವ್ರಿಗೇನು ತೊಂದರೆ ಕೊಡ್ಲಾಗೋದಿಲ್ಲ. ಮತ್ತು ನಮ್ಮ ಮನೆಯವ್ರಿಗೆ ಭೀಮು ಮತ್ತು ಆಕೆ ಇವರು ರೇಖಾ ಅವ್ರಿಗೇನು ತೊಂದರೆ ಮಾಡಬಾರ್ದು. ಅವರಿಗೆಲ್ಲ ಹಣವನ್ನು ಕೊಟ್ಟಿರ್ತೇನೆ. ಇದೇ ನಮ್ಮ ಆತ್ಮಹತ್ಯೆ ಮಾಡ್ಕೊಂಡೇನಿ. ತಾಯಿ ವಿನಂತಿ, ಈ ಕ್ರಿಶ್ಚಿಯನ್ ಏನೇನೂ ಸಂಬಂಧ ಇಲ್ಲ. ಜಾಗ ಸಿಗ್ಲಾರ್ದಕ್ಕೆ ಇಲ್ಲಿ ಮಾಡ್ಕೊಂಡೇನಿ. ಇಷ್ಟೇ ವಿನಂತಿ. ಯಾರಿಗೆ ಏನೂ ತೊಂದರೆ ಮಾಡಬಾರ್ದು. ಮನೆಯವರಿಗೆ ಯಾರಿಗೂ ಆಗಲಿ ಏನೇನೂ ತೊಂದರೆ ಮಾಡಬಾರ್ದು. ಅವರಿಗೆಲ್ಲ ಹಣವನ್ನು ಕೊಟ್ಟಿರ್ತೀನಿ. ಇಷ್ಟೇ ನನ್ನ ವಿನಂತಿ.